ಮದ್ದೂರು ತಾಲೂಕಿನ ಗೊರವನಹಳ್ಳಿ ಗ್ರಾಮದಲ್ಲಿ ಗ್ರಾಮಸ್ಥರು ಗ್ರಾಮ ಪಂಚಾಯಿತಿಗೆ ಮುತ್ತಿಗೆ ಹಾಕಿ ಗ್ರಾಮ ಪಂಚಾಯಿತಿಯಲ್ಲಿ ಸಾರ್ವಜನಿಕರಿಗೆ ಯಾವ ಕೆಲಸಗಳು ಸರಾಗವಾಗಿ ಆಗುತ್ತಿಲ್ಲ, ಮದ್ದೂರು ನಗರಸಭೆಗೆ ಗೊರವನಹಳ್ಳಿ ಪಂಚಾಯಿತಿಯನ್ನು ಸೇರಿಸಿದ್ದಾರೆ ಎಂಬ ಕಾರಣಕ್ಕೆ ಕೆಲಸ ಕಾರ್ಯಗಳನ್ನು ನಿಲ್ಲಿಸಿದ್ದಾರೆ ಹಾಗೂ ಪಂಚಾಯಿತಿ ಘಟಕಗಳನ್ನು ನಗರಸಭೆಗೆ ಒಯ್ಯುವ ಕೆಲಸದಲ್ಲಿಯೂ ಭಾಗಿಯಾಗಿದ್ದಾರೆ. ಆದರೆ ಇಲ್ಲಿಯ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಹಾಗೂ ಸದಸ್ಯರ ಅವಧಿ ಇನ್ನೂ ಮುಗಿದಿಲ್ಲ. ಸಂವಿಧಾನವನ್ನೇ ಧಿಕ್ಕರಿಸಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರೂ ಸೇರಿದಂತೆ ಸದಸ್ಯರುಗಳಿಗೆ ಇಲ್ಲಿಯ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಕಿಂಚಿತ್ತೂ ಗೌರವ ನೀಡುತ್ತಿಲ್ಲ ಎಂದು ಆರೋಪಿಸಿ ಬಳಿಕ ನಮ್ಮ ಗ್ರಾಮ ಪಂಚಾಯಿತಿಯಿಂದ ಲಿಖಿತವಾಗಿ ಆದೇಶ ಬರುವವರೆಗೆ ಯಾವ ಕಡತಗಳನ್ನು ನಗರಸಭೆಗೆ ಮೀರಬಾರದು, ರೈತರ ಗ್ರಾಮಸ್ಥರ ಕೆಲಸ ಕಾರ್ಯಗಳನ್ನು ಮಾಡಿಕೊಡಬೇಕು ಎಂದು ಗ್ರಾಮದ ಮುಖಂಡ ಪ್ರಸನ್ನ ಪಿಡಿಒಗೆ ಮನವಿ ಸಲ್ಲಿಸಿದರು.
ಇವೇನಿದೆ, ನಾವು ಸರ್ಕಾರಿ ಏನಿದೆ ಪರ್ಮಿಟ್ ತಗೋಬೇಕು ಅಂತ ಕೊಟ್ಟಿರೋದ್ರೆ ಮೇಲಧಿಕಾರಿಗಳು ಬಂದು ತಗೋಬೇಕು. ಆಯ್ತು, ಅಕ್ನಾಲಜ್ಮೆಂಟ್ ತಗೊಳ್ಳಿ.
ಇಷ್ಟೇ ಮಾಡೋದು. ನಮ್ಮ ಪಂಚಾಯತಿ ಅವಧಿ ಇನ್ನೂ ಮುಗ್ದಿಲ್ಲ. ನಮ್ಮ ಪಂಚಾಯತಿ ಅವಧಿ ಜನವರಿ 15 ಮಧ್ಯರಾತ್ರಿ 12 ಗಂಟೆಗಂಟು ನಮ್ಗೆ ಹಕ್ಕಿದೆ. ನಮ್ಮ ಪಂಚಾಯತಿಲಿ ಮೀಟಿಂಗ್ ಮಾಡಬೇಕು, ನಮ್ಮ ಸಾರ್ವಜನಿಕ ಕೆಲಸ ಮಾಡ್ಬೇಕು. ಅವರು ಸಾರ್ವಜನಿಕ ಕೆಲಸ ಮಾಡ್ದಾನೆ ಬರೀ ಸಬು ಬೆಳ್ಕೊಂಡು ಕೆಲಸ ಮಾಡೋದಿದ್ರೆ ನಮ್ಗೆ ಅಗತ್ಯ ಇಲ್ಲ. ನಮ್ಗೆ ನಗರಸಭೆ ಆಗಿರೋದು ನಮ್ಗೆ ಯಾರಿಗೂ ನಮಗೆ ಗೊತ್ತಿಲ್ಲ. ನಮ್ಗೆ ಇನ್ನೂ ಅಧಿಕಾರ ಇದೆ. ನಮ್ಮ ಅವಧಿ ಮುಗಿಗಂಟ ಜನವರಿ 15 ಮಧ್ಯರಾತ್ರಿ 12 ಗಂಟೆ ಮುಗಿಗಂಟು ಕೂಡ ನಾವು ಪಂಚಾಯತಿಲಿ ನಮ್ಮ ಕೆಲಸಗಳಾಗಬೇಕು, ಸಾರ್ವಜನಿಕ ಕೆಲಸ ಆಗಬೇಕು. ನೀವು ಚರಂಡಿ ಕಸ ಎತ್ತಾಕೋದೇ ಆಗಲಿ, ಲೈಟಿಂದ ಆಗಲಿ ಯಾವ ನಿರ್ಮಾಣನೂ ನಿಲ್ಲಿಸುವಂಗಿಲ್ಲ. ಪಂಚಾಯತಿಲಿ ಖಾತೆ ಆಗುವಂಥದ್ದನ್ನ ನಿಲ್ಲಿಸುವಂಗಿಲ್ಲ. ಮೀಟಿಂಗ್ ಆಗಬೇಕು, ಮೀಟಿಂಗ್ನಲ್ಲಿ ಏನು ಮೀಟಿಂಗ್ ಮಾಡ್ಬೇಕಾಯ್ತು ಆ ಮೀಟಿಂಗ್ ಮಾಡಬೇಕು. ಇದೆಲ್ಲ ನೀವು ಧಿಕ್ಕರಿಸಿ ಏನಾರು ಮಾಡ್ರೆ ಕಾನೂನಿನ ಉಲ್ಲಂಘನೆ ನಾವು ಮಾಡಲ್ಲ.
ಬಳಿಕ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಗೌರಮ್ಮ ಮಾತನಾಡಿ, ಇಲ್ಲಿಯ ಅಭಿವೃದ್ಧಿ ಅಧಿಕಾರಿ ನಮ್ಮನ್ನ ಕಚೇರಿಗೆ ಬರಬೇಡಿ, ಇದು ನಗರಸಭೆಯಾಗಿದೆ ಎಂದು ಹೇಳುತ್ತಿದ್ದಾರೆ ಎಂದು ಆರೋಪಿಸಿದರು.
ಹೆಂಗ್ ಮಾತಾಡ್ತಾ ನೋಡು, ಪೊಲೀಸ್ನವ್ರೆ ಬಂದು ಎಳ್ಕೊಯ್ತಾರೆ ಅಂದ್ರೆ ಏನ್ ತಪ್ಪು ಮಾಡಿದ ನಾನು? ನನ್ನ ಜೊತೆಗೆ ಯಾರು ತಪ್ಪು ಮಾಡಿದ್ದಾರೆ, ಎಳ್ಕೋಗ್ತಾನ. ಇವ್ರ ಒಳಗೆ ಏನ್ ಮಾಡಿದಾರೆ ನಂಗೇನ್ ಗೊತ್ತು? ನಾವು ಓದಿಲ್ಲ ಅಂದ್ಬಿಟ್ಟು ಇಟ್ಕೊಂಡು ಇಟ್ಕೊಂಡಲ್ಲ.
ಈ ಸಮಯದಲ್ಲಿ ಮನವಿ ಸ್ವೀಕರಿಸಿ ಮಾತನಾಡಿದ ಪಿಡಿಒ ಪವಿತ್ರ, ನಾವು ಯಾರಿಗೂ ಕೂಡ ಅಗೌರವ ತರುವ ರೀತಿ ನಡೆದುಕೊಂಡಿಲ್ಲ, ಮೇಲಾಧಿಕಾರಿಗಳ ಆದೇಶದಂತೆ ಕಾರ್ಯನಿರ್ವಹಿಸುತ್ತಿದ್ದೇನೆ, ಅಧ್ಯಕ್ಷರಿಗೂ ಕೂಡ ಕಚೇರಿಗೆ ಬರಬೇಡಿ ಎಂದು ತಿಳಿಸಿಲ್ಲ ಎಂದರು.
ಮಾಡಿ ಅಂತೇಳಿ ನಮಗೆ CEO madam ಮತ್ತು EO ಕಡೆಯಿಂದ ನಮಗೆ ಆಲ್ರೆಡಿ ನೋಟಿಸ್ ಬಂದಿದೆ. ಸೊ ಆ ಬೇಸ್ ಮೇಲೆ ನಾವು ಅವ್ರಿಗೆ ಹೇಳ್ತಾ ಇದ್ದೀವಿ. ಬಟ್ ಅವ್ರೇನಂದ್ರೆ ನಮ್ಮ ಅವಧಿ ಇನ್ನ ಜನವರಿವರೆಗೆ ಇದೆ ಅಂತ ಹೇಳ್ತಾ ಇದ್ದಾರೆ. ಸೊ ಅವ್ರ ಅವಧಿ ಇದೆ ಅಂತ ಹೇಳಿದ್ಮೇಲೆ ನಾವು ಅವ್ರಿಗೆ ಹೇಳ್ತಾ ಇದ್ದೀವಿ, ನಮಗೂ ಕೂಡ ಈ ರೀತಿ ಆದೇಶ ಬಂದಿದೆ, ಅದು ಅವರು ಒಪ್ಕೊಳ್ಳೋದಕ್ಕೆ ರೆಡಿ ಇಲ್ಲ. ಸೊ ಆ ರೀತಿ ಅವರು ಕಂಪ್ಲೇಂಟ್ನ ಹೇಳ್ತಾ ಇದ್ದಾರೆ. ಈ ಪ್ರಕಾರ ಏನಂದ್ರೆ ನೋಟಿಫಿಕೇಶನ್ ಆದಮೇಲೆ ಯಾವುದೇ ರೀತಿಯಾದಂಥ ಗ್ರಾಮ ಪಂಚಾಯತಿನಲ್ಲಿ ಏನಿದೆ ಹೊಸ ಅರ್ಜಿಗಳಿರ್ಬೋದು, ಸಭೆಗಳಾಗ್ಬೋದು ಅಥವಾ ಖರ್ಚು ವೆಚ್ಚಗಳಾಗ್ಬೋದು, ಯಾವುದು ಕೂಡ ಮಾಡಬಾರ್ದು ಅಂತ ಹೇಳಿದ್ರಿಂದ ನಾವು ಸದನ.
ಈ ವೇಳೆ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಉಮೇಶ್ ಸೇರಿದಂತೆ ಹಲವು ಸದಸ್ಯರು ಹಾಗೂ ಗ್ರಾಮಸ್ಥರು ಭಾಗವಹಿಸಿದ್ದರು.